Max Kiccha Sudeep ಅವರ ಅಭಿಮಾನಿಗಳು ಕಾದು ಕುಳಿತಿದ್ದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ max. ಇದೊಂದು ಆಕ್ಷನ್ ಥ್ರಿಲ್ಲರ್ ಸಿನಿಮಾ ಅಂತ ಹೇಳ್ಬೋದು. ಆಲ್ರೆಡಿ ಟ್ರೈಲರ್ ಟೀಸರ್ಲಿ ನೋಡಿರೋ ಹಾಗೆ movie ತುಂಬಾ ಮಾಸ್ ಇದೆ. ಇನ್ನು ಸಿನಿಮಾದಲ್ಲಿ ಏನಿದೆ ಅಂತ ನೋಡೋದಾದ್ರೆ, sudeep ಅವರು ಪೊಲೀಸ್ ಆಫೀಸರ್ ಆಗಿ ಇಲ್ಲಿ ರೋಲ್ ಪ್ಲೇ ಮಾಡಿದ್ದಾರೆ. ಮೇನ್ ಕಥೆ ಏನಪ್ಪಾ ಅಂದ್ರೆ, ಮಿನಿಸ್ಟರ್ ಮಕ್ಕಳನ್ನ sudeep ಅವರು ಕೆಲವು ಕೇಸ್ ಮೇಲೆ ಜೈಲಿಗೆ ಹಾಕಿರ್ತಾರೆ. ನಂತರ ಕಸ್ಟಡಿಲಿ ಇರೋವಾಗ್ಲೇ ಸ್ಟೇಷನ್ ಅಲ್ಲಿ ಯಾರು ಇಲ್ಲದೆ ಇರೋ ಟೈಮಲ್ಲಿ ಅವ್ರನ್ನ ಯಾರೋ ಕೊಂದಿರ್ತಾರೆ. ಯಾರು ಕೊಂದ್ರು, ಅವ್ರ ಒಳಗಡೆ ಜಗಳ ಆಗಿ ಫೈರ್ ಮಾಡ್ಕೊಂಡ್ರಾ ಅಂತ ಹಲವಾರು ಡೌಟ್ಸ್ಗಳು ಹುಟ್ಕೊಳ್ಳುತ್ತೆ. ಮಿನಿಸ್ಟರ್ ಅಂಡ್ ಅವರ ಫುಲ್ ಗ್ಯಾಂಗ್ನ sudeep ಅಂಡ್ ಟೀಮ್ ಹೇಗೆ ಹ್ಯಾಂಡಲ್ ಮಾಡುತ್ತೆ, ಅದರಿಂದ ಪಾರ್ ಆಗೋಕೆ ಏನೆಲ್ಲ ಪ್ಲಾನ್ ಮಾಡ್ತಾರೆ, ನಂತರ ಇದರ ಒಳಗಡೆ ಯಾರೆಲ್ಲ ಇನ್ವಾಲ್ವ್ ಆಗ್ತಾರೆ, ಕೊನೆಯಲ್ಲಿ ಯಾರು ಕೊಂದ್ರು ಅಂತ ನೀವು ಸಿನಿಮಾದಲ್ಲೇ ನೋಡ್ಬೇಕು. sudeep ಅವರು ಮೇನ್ ಹೈಲೈಟ್. ಉಗ್ರಂ ಮಂಜು ಅವರು ಕೂಡ ಪೊಲೀಸ್ ಆಫೀಸರ್ ಆಗಿ ಹೈಲೈಟ್ ಆಗಿದ್ದಾರೆ. ವರಲಕ್ಷ್ಮಿ ಅವರು ಕೂಡ ಡಿಫ್ರೆಂಟ್ ರೋಲ್ನಲ್ಲಿ ಇಲ್ಲಿ ಕಾಣಿಸ್ಕೊಂಡಿದ್ದಾರೆ. ಇನ್ನು ಮ್ಯೂಸಿಕ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಸೂಪರ್ ಆಗಿರುವಂತಹ ಮ್ಯೂಸಿಕ್ ಕೂಡ ಈ ಸಿನಿಮಾದಲ್ಲಿದೆ. ಜೊತೆಗೆ ಈ ಸಿಚುವೇಶನಲ್ ಸಾಂಗ್ ಇರುತ್ತಲ್ಲ, ಆ ರೀತಿಯ ಸಾಂಗ್ಗಳು ಕೂಡ ಆವಾಗ ಆವಾಗ ಈ ಒಂದು ಸಿನಿಮಾದಲ್ಲಿ ಬಂದು ಹೋಗ್ತಾ ಇರುತ್ತೆ. ತುಂಬಾ ಕಥೆ ಅಂತ ಏನಿಲ್ಲ, ಆದ್ರೆ ನೋಡೋರ್ಗೆ ಎಲ್ಲೂ ಬೋರ್ ಅನ್ಸದೇ ಇರೋ ಹಾಗೆ ಇರೋ ಸಿಚುವೇಶನ್ನ ಏನ್ ಬೇಕೋ ಹಾಗೆ ಥ್ರಿಲ್, ಕ್ಯೂರಿಯಾಸಿಟಿ, ಮಾಸ್ ಫೈಟ್ಸ್ ಅದೆಲ್ಲಾನು ಈ ಸಿನಿಮಾದಲ್ಲಿ ಇದೆ. ಯಾರೆಲ್ಲ movie ಆಲ್ರೆಡಿ ನೋಡಿದ್ದೀರಾ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.